ಆಶ್ರಮದಲ್ಲಿ ಸಿದ್ಧಗಂಗಾ ಶ್ರೀಗಳ ಒಂದು ಜಯಂತಿ. ಸಿದ್ಧಗಂಗಾ ಶ್ರೀಗಳು ಅವರ ಹೆಸರಿಗೆ ತಕ್ಕಂತೆ ಸಿದ್ಧಗಂಗಾ ಶ್ರೀ ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳು. ಈಗಾಗಲೇ ಅವರು ತ್ರಿವಿಧ ದಾಸೋಹಿಗಳಾಗಿ ಹಲವಾರು ಮಕ್ಕಳಿಗೆ ವಿದ್ಯಾದಾನ ಮಾಡ್ತೀವಿ ಮತ್ತು ಅದೇ ರೀತಿಯಾಗಿ ಸಿದ್ಧಗಂಗಾ ಮಠದ ಒಂದು ಕೀರ್ತಿಗೆ, ಯಶಸ್ಸಿಗೆ ಮತ್ತು ಹಲವಾರು ಸಮಾಜ ಸೇವಕರಿಗೆ ಪ್ರೇರಣೆ ಆದಂಥವ್ರು ಅವರು. ಅಂಥವರ ಒಂದು ಜಯಂತಿನ ಇವತ್ತು ಕಾರುಣ್ಯ ವೃದ್ಧಾಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲೋ ಒಂದು ಕಡೆಯಿಂದ ಸಿದ್ಧಗಂಗಾ ಶ್ರೀಗಳು ಕಾರುಣ್ಯ ಚನ್ನಬಸವ ಸ್ವಾಮಿಯವರಿಗೆ ಪ್ರೇರಣೆ ಆಗಿದ್ದಾರೆ. ಅದೇ ರೀತಿಯಾಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಸಿದ್ಧಗಂಗಾ ಶ್ರೀಗಳು ಇವತ್ತಿನ ದಿನ ಎಷ್ಟು ಸೇವೆ ಮಾಡಿದ್ದಾರೆ, ಅವರು ಸದ್ದಿಲ್ಲದೆ ಸೇವೆ ಮಾಡಬೇಕು, ಸುದ್ದಿ ಆಗದೆ ಸೇವೆ ಮಾಡಬೇಕು ಅಂತ ಹೇಳಿದವರು. ಅದೇ ರೀತಿಯಾಗಿ ನಡೆದು ತೋರಿಸಿದ್ರು. ಅದೇ ರೀತಿಯಾಗಿ ನಮ್ಮ ಸೇವಾ ಕ್ಷೇತ್ರದಲ್ಲಿ ಕಾರುಣ್ಯ ವೃದ್ಧಾಶ್ರಮ ಆಗಲಿ, ಹಲವಾರು ಸೇವಾ ಕ್ಷೇತ್ರದಲ್ಲಿರುವಂಥ ಸಮಾಜ ಸೇವಕರು ಬಹಳಷ್ಟು ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಇವತ್ತಿನ ದಿನ ಸಮಾಜ ಸೇವಕರಿಗೆ ಸಿಗಬೇಕಾದಂಥ ಬೆಂಬಲ, ಸಹಕಾರ ನಮ್ಮ ಸಿಂಧನೂರಿನಲ್ಲಿ ಸಿಗ್ತಾ ಇದೆ ಅಂತ ಒಂದು ಖುಷಿ ಇವತ್ತಿನ ದಿನ ವ್ಯಕ್ತಪಡಿಸಬೇಕಾಗಿದೆ. ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆಸಿ ಸಿದ್ಧಗಂಗಾ ಶ್ರೀಗಳ ಒಂದು ಹುಟ್ಟುಹಬ್ಬದ ಅಂಗವಾಗಿ ಯಾರು ಒಂದು ಅನ್ನ ಸಂತರ್ಪಣೆ ಮಾಡಿದ್ದಾರೆ, ಅವರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.